ಅನಧಿಕೃತ ಲೇಔಟ್ಗಳು ಜಾಸ್ತಿ ಆಗಿದೆ ಇವತ್ತು. ಒಂದಷ್ಟು ಜನ ಲ್ಯಾಂಡ್ ಲಾರ್ಡ್ ಇರ್ತಾರೆ, ಅವ್ರು ಯಾರೋ ಡೆವಲಪರ್ಸ್ಗೆ ಕೊಟ್ಬಿಟ್ಟಿರ್ತಾರೆ. ಡೆವಲಪ್ಮೆಂಟ್ ಮಾಡಿ ಪಂಚಾಯತಿ ಖಾತೆ ಮಾಡಿಸ್ತೀನಿ, ಕನ್ವರ್ಷನ್ ಆಗಿದೆ, ಬೈಯಪ್ಪ ಅಪ್ರೂವಲ್ ಆಗಿದೆ, ಯಾವ್ದೋ ಯೋಜನಾ ಪ್ರಾಧಿಕಾರ ಇದಾಗಿದೆ, ಬರೀ ಬೋಗಸ್ಗಳನ್ನ ಮಾಡಿ, ಬರೀ ಬೋಗಸ್ಗಳನ್ನ ಮಾಡಿ ಲೇಔಟ್ ಅಲ್ಲಿರೋ ಸೈಟ್ಗಳನ್ನೆಲ್ಲ ನಿಮ್ಗೆ ಅನಧಿಕೃತವಾಗಿ ಮಾರಾಟ ಮಾಡಿಬಿಟ್ಟಿದ್ದಾರೆ. ಬೆಂಗಳೂರಲ್ಲಿ ಸೈಟು ಮತ್ತೆ ಜಾಗವನ್ನ ಖಾಲಿ ಬಿಡಬೇಡಿ ಸ್ನೇಹಿತರೆ. ಇವತ್ತು ನಾನು ಬೆಂಗಳೂರಲ್ಲಿ ಯಾಕೆ ಜಾಗವನ್ನ ಖಾಲಿ ಬಿಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಏನಾಗುತ್ತೆ, ಅನಧಿಕೃತ ಲೇಔಟ್ಗಳು ಜಾಸ್ತಿ ಆಗಿದೆ ಇವತ್ತು. ಏನಾಗುತ್ತೆ ಅಂದ್ರೆ, ಒಂದಷ್ಟು ಜನ ಲ್ಯಾಂಡ್ ಲಾರ್ಡ್ ಇರ್ತಾರೆ, ಅವ್ರು ಯಾರೋ ಡೆವಲಪರ್ಸ್ಗೆ ಕೊಟ್ಬಿಟ್ಟಿರ್ತಾರೆ. ಡೆವಲಪರ್ ಹೆಸರಲ್ಲಿ ಅಗ್ರಿಮೆಂಟ್ ಆಗಿರುತ್ತೆ, ಶೇರಿಂಗ್ ಅಗ್ರಿಮೆಂಟ್ ಆಗಿರುತ್ತೆ, ಇಲ್ಲ ಒಂದಷ್ಟು ಅಗ್ರಿಮೆಂಟ್ ಹಾಕ್ಬಿಟ್ಟು ಒಂದಷ್ಟು ದುಡ್ಡುಗಳನ್ನ ಕೊಟ್ಬಿಟ್ಟು ಅಗ್ರಿಮೆಂಟ್ ಹಾಕೊಂಡಿರ್ತಾರೆ. ಆ ಅಗ್ರಿಮೆಂಟ್ ಬೇಸ್ಡ್ ಮೇಲೆ ಆ ಒಂದು ಜಾಗವನ್ನ ಡೆವಲಪ್ಮೆಂಟ್ ಅನ್ನ ಮಾಡ್ತಾರೆ. ಡೆವಲಪ್ಮೆಂಟ್ ಅನ್ನ ಮಾಡಿ ಪಂಚಾಯತಿ ಖಾತೆ ಮಾಡಿಸ್ಕೊಡ್ತೀನಿ, DC conversion ಆಗಿದೆ, ಬೈಯಪ್ಪ ಅಪ್ರೂವಲ್ ಆಗಿದೆ, ಇಲ್ಲ ಯಾವ್ದೋ ಒಂದು ಯೋಜನಾ ಪ್ರಾಧಿಕಾರ ಇದಾಗಿದೆ, ಬರೀ ಬೋಗಸ್ ಗಳನ್ನ ಮಾಡಿ ಲೇಔಟ್ ಅಲ್ಲಿರೋ ಸೈಟ್ಗಳನ್ನೆಲ್ಲ ನಿಮ್ಗೆ ಅನಧಿಕೃತವಾಗಿ ಮಾರಾಟ ಮಾಡಿಬಿಟ್ಟಿದ್ದಾರೆ. ಯಾಕೆಂದ್ರೆ ಇದು ಒಂದು ಲೇಔಟ್ ಅಲ್ಲಿ ಸೈಟ್ ತಗೊಂಡಿರುವಂತ ಗ್ರಾಹಕರಿಗೆ ಇದು ಆಲ್ರೆಡಿ ವಿಚಾರ ಗೊತ್ತಾಗಿದೆ. ಈಗ ಸರ್ಕಾರ ಏನ್ ಮಾಡಿದೆ, ಪ್ರತಿಯೊಂದು ಸೈಟಿಗೂ ಸಹ ಈ ಖಾತೆ ಮ್ಯಾಂಡೇಟರಿ ಅಂತ ಮಾಡಿದೆ. ಈಗ ಎಷ್ಟೋ ಗ್ರಾಹಕರ ಸಮಸ್ಯೆ ಏನಾಗ್ಬಿಟ್ಟಿದೆ ಅಂದ್ರೆ, ಜಾಗ ತಮ್ಮ ಹೆಸರಿನಲ್ಲಿ ಸೈಟ್ ಇದೆ, ತನ್ನ ಹೆಸರಿನಲ್ಲಿ ಮನೆಗಳನ್ನ ಕೊಡಿಸ್ಕೊಂಡು ಆರಾಮಾಗಿದ್ದಾರೆ, ಆದ್ರೆ ತಮ್ಮ ಹೆಸರಿಗೆ ಈ ಖಾತೆಗಳಾಗ್ತಾ ಇಲ್ಲ. ಯಾಕೆಂದ್ರೆ ಲೇಔಟ್ ಅನಧಿಕೃತ ಲೇಔಟ್ಗಳಾಗಿದೆ. ಈ ಎಷ್ಟೋ ಲೇಔಟ್ಗಳಲ್ಲಿ ಏನಾಗಿದೆ, ಒಂದೊಂದು ಸೈಟ್ ಅನ್ನ 2 ಜನ 3 ಜನಕ್ಕೆ ಮಾರಾಟ ಮಾಡಿದ್ದಾರೆ. ಎಲ್ಲ ಡಬಲ್ ರಿಜಿಸ್ಟ್ರೇಷನ್, ಅಗ್ರಿಮೆಂಟ್ ಹೋಲ್ಡರ್ ಒಬ್ಬೊಬ್ರಿಗೆ ಮಾರಾಟ ಮಾಡಿರ್ತಾರೆ, ಲೇಔಟ್ ಓನರ್ ಒಬ್ಬೊಬ್ರಿಗೆ ಮಾರಿರ್ತಾರೆ, ಲ್ಯಾಂಡ್ ಲಾರ್ಡ್ ಒಬ್ಬೊಬ್ರಿಗೆ ಮಾರಿರ್ತಾರೆ. ಇದೆಲ್ಲ ಏನಾಗುತ್ತೆ ಅಂದ್ರೆ, ಒಂದೊಂದು ಸೈಟ್ 3-4 ಜನಕ್ಕೆ ಮಾರಾಟ ಮಾಡಿದ್ದಾರೆ, ಇದನ್ನ ಡಬಲ್ ತ್ರಿಬಲ್ 4-5 ಜನಕ್ಕೆ ಮಾರಾಟ ಮಾಡಿದ್ದಾರೆ ಸ್ನೇಹಿತರು. ಹಾಗಾಗಿ ಏನಾಗುತ್ತೆ, ಈ ಕೆಲವೊಂದು ಲೇಔಟ್ಗಳಲ್ಲಿ ಏನಾಗುತ್ತೆ, DC conversion ಅಂತ ಹೇಳ್ತಾರೆ. ಅದರಲ್ಲಿ ಒಂದ್ 5 ಎಕರೆ ಜಮೀನು ಇರುತ್ತೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ 1 ಎಕರೆ ಮಧ್ಯದಲ್ಲಿರೋದಕ್ಕೆ 1 ಎಕರೆಗೆ DC conversion ಮಾಡಿಸಿರ್ತಾರೆ ಅಷ್ಟೇನೆ. ಈ ಸುತ್ತ 4 ಎಕರೆ ಇರೋದನ್ನ ಅನಧಿಕೃತವಾಗಿ DC conversion ಅಂತ ಮಾರಾಟ ಮಾಡಿಬಿಡ್ತಾರೆ. ಈ ಅನ್ಯಾಯ ಮತ್ತು ಅಕ್ರಮ ಏನಾಗುತ್ತೆ ಗೊತ್ತಾ, ಆ ಮಧ್ಯ 1 ಎಕರೆ DC conversion ಮಾಡಿರೋದ್ರ ಜೊತೆಗೆ ಅದೇ DC conversion ಜಾಗನ ತೋರಿಸಿ 4 ಎಕರೆನು ಮಾರಾಟ ಮಾಡ್ತಾರೆ. ಇದು ಎಂಟೈರ್ ಲೇಔಟ್ ಇಲ್ಲಿಗಲ್ ಆಗುತ್ತೆ. ಆಮೇಲೆ DC conversion ಒಂದು 1 ಎಕರೆ 2 ಎಕರೆ DC conversion ಮಾಡಿರ್ತಾರೆ, ಬಟ್ ಆದ್ರೆ ಲೇಔಟ್ ಅಪ್ರೂವಲ್ ಅನ್ನ ಮಾಡಿಸಿರಲ್ಲ. ನಮ್ಮ ಸ್ಥಳೀಯ ಪ್ರಾಧಿಕಾರಗಳು ಯಾವ್ದು ಬರ್ತದಲ್ಲಿ, ಯೋಜನಾ ಪ್ರಾಧಿಕಾರದಲ್ಲಿ ಲೇಔಟ್ ಅಪ್ರೂವಲ್ ಅನ್ನ ಮಾಡಿಸ್ಲೇಬೇಕಾಗ್ತದೆ.
ಬಟ್ ಲೇಔಟ್ ಅಪ್ರೂವಲ್ ಅನ್ನ ಮಾಡಿಸ್ತಲೇ ಮಾರಾಟ ಮಾಡ್ಬಿಟ್ಟಿರ್ತಾರೆ. ಆ ಲೇಔಟ್ ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಕಾಣಿಸ್ತಾ ಇರುತ್ತೆ. ಲೈಟ್ ಕರೆಂಟ್ ಕಲೆಕ್ಷನ್ ಇರಲ್ಲ, ರೋಡ್ ಕಲೆಕ್ಷನ್ ಇರಲ್ಲ, ಲೈಟ್ ಕಲೆಕ್ಷನ್ ಇರಲ್ಲ. ಕೆಇಬಿ ಅಂತೂ ಒಂದೊಂದು ಲೇಔಟ್ಗಳು ಎಷ್ಟಾಗುತ್ತೆ ಅಂದ್ರೆ ಕೆಇಬಿ ಕಲೆಕ್ಷನ್ ಗಳನ್ನ ಕೊಡಲ್ಲ. ಆಮೇಲೆ CA site ಗಳನ್ನ ಬಿಟ್ಟಿರಲ್ಲ, ಪಾರ್ಕ್ ಜಾಗವನ್ನ ಬಿಟ್ಟಿರಲ್ಲ. ಇವತ್ತು ಯಾವುದೇ ಲೇಔಟ್ ಗಳನ್ನ ಮಾಡೋದಾದ್ರೆ ಒಂದು CA site ಗಳನ್ನ ಮತ್ತು ಪಾರ್ಕ್ ಜಾಗಗಳನ್ನ, ವಾಟರ್ ಟ್ಯಾಂಕ್ ಅನ್ನ ಮೇಂಟೈನ್ ಮಾಡಲೇಬೇಕು ಅಂತ DC ಪ್ರತಿ ಸಲ ಲೇಔಟ್ ಮಾಡೋರಿಗೆ ಮನವಿಯನ್ನ ಮಾಡ್ತಾನೆ ಇರ್ತಾರೆ, ಮಾಡಿ ಇದು ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ ಅಂತ. ಆದ್ರೂ ಸಹ ಇವ್ರು ಏನ್ ಮಾಡ್ತಾರೆ, ಬೆಂಗಳೂರು ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ನಮ್ಮ ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿ, ನಮ್ಮ ಈ ಮೈಸೂರು ರೋಡು ಈ ಕಡೆ ಎಲ್ಲ ಜಿಗಣಿ, ಆನೇಕಲ್ಲಂತೂ ಈ ರೆವಿನ್ಯೂ ದಂಧೆ ಎಷ್ಟಾಗ್ಬಿಟ್ಟಿದೆ ಅಂದ್ರೆ ತುಂಬಾ ವಿಪರೀತ ಸ್ನೇಹಿತರೆ. ಹಾಗಾಗಿ ನಾನು ತಮಗೆ ಮನವಿ ಮಾಡ್ತೀನಿ ಸಾರ್ವಜನಿಕರಲ್ಲಿ, ನೀವು ಬೆಂಗಳೂರಲ್ಲಿ ಯಾವುದೇ ಸೈಟು ಅಥವಾ ಖಾಲಿ ಜಾಗವನ್ನ ತಗೊಂಡ್ ಕೂಡಲೇ ದಯಮಾಡಿ ಒಂದು ಮನೆ ಕಟ್ಸ್ಕೊಂಡು ಕರೆಂಟ್ ಎಳಿಸ್ಕೊಂಡು ನೀವು ಸ್ವಾಧೀನಕ್ಕೆ ಹೋಗಿ. ಯಾಕೆಂದ್ರೆ ನಿಮ್ ಸೈಟ್ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಆಗಿರುತ್ತಷ್ಟೇ. ಆ ಸೈಟ್ ಅಲ್ಲಿ ಇದೆಯೋ ಇಲ್ವೋ ಅಥವಾ ಅವ್ರು ಏನಾದ್ರು ಮಾಡ್ಬಿಟ್ಟಿರ್ತಾರೋ, ಅಲ್ಲಿ ಏನಾಗುತ್ತೆ, ಒಂದ್ ಲೇಔಟ್ ಅಲ್ಲಿ ಒಂದ್ 2 ಎಕರೆ ಒಂದ್ 40 ಸೈಟ್ ಮಾಡಿರ್ತಾರೆ. ಆ ಮ್ಯಾಪ್ ಅಂತೂ ಏನ್ ಮಾಡ್ತಾರೆ, ಲೇಔಟ್ ಮ್ಯಾಪ್ ಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಒಂದ್ 4 ಲೇಔಟ್ ಮ್ಯಾಪ್ ಇಟ್ಟಿರ್ತಾರೆ. ಅದನ್ನ ಈ ಕಡೆಯಿಂದ 1 2 3 ಅಂತ ಲೇಔಟ್ ಮಾಡಿರ್ತಾರೆ, ಇನ್ನೊಂದು ಪ್ಲಾನಿಂಗ್ ಆ ಕಡೆಯಿಂದ 1 2 3 ಅಂತ ಮಾಡಿರ್ತಾರೆ. ಸ್ನೇಹಿತರೆ, ದಯಮಾಡಿ ಅರ್ಥೈಸ್ಕೊಳ್ಳಿ. ನೀವು ಆಲ್ರೆಡಿ ಈಗಾಗಲೇ ಸೈಟ್ ತಗೊಂಡಿರೋರ್ಗಂತೂ ಎಷ್ಟೊಂದು ನೋವು ಅನುಭವಿಸ್ತಾ ಇರೋ ಇವ್ರಿಗೆಲ್ಲ ಆಲ್ರೆಡಿ ಮಂದಟ್ಟಾಗಿದೆ. ಯಾಕಾದ್ರೂ ಬೆಂಗಳೂರು ಸೈಟ್ ತಗೊಂಡಪ್ಪ, ಏನ್ ಈ ತರ ನಮ್ಗೆ ಮೋಸ ಮಾಡ್ತಾರೆ ಅಂತ. ಹಾಗಾಗಿ ಪ್ರತಿಯೊಬ್ಬರಿಗೂ ನೀವು ತಿಳ್ಕೊಳ್ಳಿ, ಬೇರೆಯವ್ರಿಗೂ ತಿಳಿಸ್ಕೊಳ್ಳಿ. ಬೆಂಗಳೂರಲ್ಲಿ ಕನ್ವರ್ಷನ್ ಆಗಿರೋ ಲ್ಯಾಂಡ್ ಬಿಟ್ರೆ ಬೇರೆ ತಗೋಬೇಡಿ. ಪಂಚಾಯತಿ ಗ್ರಾಮ ಠಾಣಾ ವ್ಯಾಪ್ತಿನಲ್ಲಿ ಈ ಖಾತೆ ಬಂದಿರುವಂತಹ ಜಾಗವನ್ನು ತಗೊಳ್ಳಿ. ಪುರಸಭೆ ಮುನ್ಸಿಪಾಲಿಟಿ ಆಫೀಸಲ್ಲಿ ಈ ಖಾತೆ ಆಗಿರೋ ತಗೊಳ್ಳಿ. ನಮ್ಮ BDA ಮತ್ತು ಮೂಡ ತೂಡ ಯಾವುದೇ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ಖಾತೆ ಮತ್ತು ಕನ್ವರ್ಷನ್ ಲೇಔಟ್ ಅಪ್ರೂವಲ್ ಆಗಿರೋ ಜಾಗಗಳನ್ನ ಮಾತ್ರ ತಗೊಳ್ಳಿ ಸ್ನೇಹಿತರೆ. ನಿಮ್ಮ ವಕೀಲರ ಹತ್ರ ಕ್ಲೀನ್ ಆಗಿ ಅದನ್ನ ವಿಚಾರ ಮಾಡಿ, ಮಂದಟ್ಟು ಮಾಡಿ, ಇದನ್ನ ತಗೋಬೋದಾ ಬಿಡ್ಬೋದಾ, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ದಲೆ ದಯಮಾಡಿ ಯಾವ ಲೇಔಟ್ ಅಲ್ಲೂ ಸೈಟ್ ತಗೊಳ್ಬೇಡಿ. ಆಮೇಲೆ ಮಾಹಿತಿ ಇದ್ರೂ ಸಹ ನೀವು ಒಂದು ಇಬ್ರು ಮೂರು ಜನರ ಹತ್ರ ಕನ್ಸಲ್ಟ್ ಮಾಡಿ, ತಗೋಬೋದಾ ಬೇಡವಾ, ಸ್ಥಳೀಯ ಪ್ರಾಧಿಕಾರಗಳಲ್ಲಿ ವಿಚಾರ ಮಾಡಿ, ಇಲ್ಲಿ ಲೇಔಟ್ ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ, ಏನಾದ್ರು ಫ್ರಾಡ್ ಇದೆಯಾ ವಿಚಾರ ಮಾಡಿ ದಯಮಾಡಿ ತಗೊಳ್ಬೇಕು. ಯಾಕಂದ್ರೆ ನೀವು ಕಷ್ಟಪಟ್ಟು ದುಡಿದ ದುಡ್ಡನ್ನ ಆ ಲೇಔಟ್ ಮತ್ತು ಡೆವಲಪರ್ಸ್ ಈಸಿಯಾಗಿ ನಿಮ್ಮನ್ನ ಮಂಕ್ ಮಾಡಿ ನಿಮ್ಮ ಹತ್ರ ಇರೋ ದುಡ್ಡನ್ನ ಕಿತ್ಕೊಬಿಡ್ತಾರೆ ಸ್ನೇಹಿತರೆ. ದಯಮಾಡಿ ಬೆಂಗಳೂರಲ್ಲಿ ಖಾಲಿ ಜಾಗಗಳನ್ನ ಬಿಡ್ಲೇಬೇಡಿ. ಈ ಕೂಡಲೇ ಯಾರು ಬಿಟ್ಕೊಂಡು ಏನೋ ಸಮಸ್ಯೆ, ನಮ್ಗೇನು ಆಗಲ್ಲ, ನಮ್ಮ ಹೆಸರು ರಿಜಿಸ್ಟರ್ ಸೇಲ್ ಡೀಡ್ ಇದೆ, ಈ ಖಾತೆ ಇದೆ, ಮತ್ತೊಂದು ಮಗದೊಂದು, ನಿಮ್ಮಷ್ಟು ಮುಟ್ಟಾಳತನ ಇನ್ಯಾರು ಇಲ್ಲ ಸ್ನೇಹಿತರೆ. ಹಾಗಾಗಿ ಖಾಲಿ ಜಾಗವನ್ನು ದಯಮಾಡಿ ಬಿಡಬೇಡಿ, ಅದು ಲಿಟಿಗೇಷನ್ ಆಗುತ್ತೆ. ಯಾರೋ ಮೊಮ್ಮಕ್ಕಳು ಕೇಸ್ ಹಾಕೊಂಡಿರ್ತಾರೆ, ಇಲ್ಲ PTCL ವ್ಯಾಪ್ತಿಗೆ ಬರುತ್ತೆ. ಆ ಲೇಔಟ್ ಅಲ್ಲಂತೂ ಸೈಟ್ ತಗೊಂಡಿರೋರಂತೂ ಇಮಿಡಿಯೇಟ್ ನಿಮ್ಮ ಜಾಗಕ್ಕೆ ನಾಳೆನೇ ಹೋಗಿ ಒಂದು ಮನೆಯನ್ನ ಕಟ್ಟಿಸಿ ಕರೆಂಟ್ ಬಿಲ್ ಎಲ್ಲ ಹಿಡ್ಕೊಂಡು ನೀವು ಇಮಿಡಿಯೇಟ್ ಪೊಸಿಷನ್ಗೆ ಹೋಗಿ ನಿಮ್ಮ ಜಾಗಗಳನ್ನ ಭದ್ರ ಮಾಡ್ಕೊಳ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಸರ್.
ಒಂದು ಪ್ರಶ್ನೆ ಸರ್, ಅದರಲ್ಲಿ ಈಗ ರೆವಿನ್ಯೂ ಸೈಟ್ ಅಲ್ಲಿ ಅಂದ್ರೆ ಮೀನ್ಸ್ ಗ್ರಾಮ ಠಾಣೆಗಳಲ್ಲಿ ಯಾವ ಖಾತೆ ಬರುತ್ತೆ? ಎಲೆಕ್ಟ್ರಾನಿಕ್ ಅಂದ್ರೆ ಯಾವ್ದು ವ್ಯಾಲಿಡ್ ಇರುತ್ತೆ? ಎ ಖಾತಾನ ಬಿ ಖಾತಾನ?
ಅದರಲ್ಲಿ ಈ ಖಾತಾ ಬರುತ್ತೆ. ಈ ಖಾತಾದಲ್ಲಿ ಎ ಖಾತಾ ಮತ್ತು ಬಿ ಖಾತಾ, ಈ ರೆವಿನ್ಯೂಗಳಲ್ಲೆಲ್ಲ ಇರುತ್ತಲ್ಲ, ಇದೆಲ್ಲ ಬಿ ಖಾತಾ ಮಾಡ್ತಾರೆ. ಗ್ರಾಮ ಠಾಣಾ ಸರಹದ್ದಿನಲ್ಲಿ ಬರುವ ಮೂಲಭೂತ ಅವಶ್ಯಕಾಂಶಗಳೆಲ್ಲ ಕರೆಕ್ಟ್ ಇತ್ತು ಅಂದ್ರೆ ಎ ಖಾತಾ ಕೊಟ್ಟಿರ್ತಾರೆ.
ಓಕೆ, ಬಿ ಖಾತಾದಲ್ಲಿ ಇ ಖಾತಾ ಆದ್ರೆ ಎಲೆಕ್ಟ್ರಾನಿಕ್ ಖಾತಾ ಇಲ್ಲ?
ಎ ಖಾತಾನೆ ಕಂಪಲ್ಸರಿ ಈ ಖಾತಾ ಇರುತ್ತೆ.
ಓಕೆ
ಈ ಖಾತಾದಲ್ಲಿ ಎ ಮತ್ತು ಬಿ ಅಂತ ಇರುತ್ತೆ. ಎ ಅಂದ್ರೆ ಫುಲ್ ಫರ್ನಿಶ್ಡ್ ಏರಿಯಾ ಅಂತ ಅರ್ಥ ಅಷ್ಟೇ. ಎಲ್ಲ ಮೂಲಭೂತ ಅಂಶಗಳು ಕರೆಕ್ಟ್ ಆಗಿತ್ತು ಅಂದ್ರೆ ಎ ಖಾತಾ ಮಾಡ್ತಾರೆ. ಡಾಕ್ಯುಮೆಂಟ್ಸ್ ಮತ್ತು ಮೂಲಭೂತ ಅಂಶಗಳು ಎಲ್ಲ ಇದ್ದಂತಹ ಕಾಲದಲ್ಲಿ ಏನಾಗುತ್ತೆ, ಎ ಖಾತಾ ಅಂತ ಕೊಡ್ತಾರೆ. ಇಲ್ಲ ಅಂದ್ರೆ ಡಾಕ್ಯುಮೆಂಟ್ಸ್ ಅಲ್ಲಿ ಸ್ವಲ್ಪ ಇದಿದ್ದ ಸಮಸ್ಯೆಗಳಿರ್ತದೆ, ಇಲ್ಲ ಲೇಔಟ್ ಅಲ್ಲಿ ಸ್ವಲ್ಪ ಸಮಸ್ಯೆಗಳಿದ್ದಂತ ಇದರಲ್ಲಿ ಬಿ ಖಾತಾ ಮಾಡ್ಕೊಡ್ತಾರೆ ಅಷ್ಟೇ. ಇಲ್ಲಿ
ಸರ್, ಈಗ ರೆವಿನ್ಯೂ ಸೈಟ್ಗಳಿಗೆ ಎಲೆಕ್ಟ್ರಾನಿಕ್ ಖಾತಾ ಮಾಡಬೇಕು ಅಂತ ವರ್ಕ್ ಆಗ್ತಾ ಇದೆ. ಸೊ ಅದ್ರ ಇವಾಗ ಕೆಲವರಿಗೆ ಬಿ ಖಾತಾ ಮಾಡ್ಬಿಟ್ರು ವ್ಯಾಲಿಡ್ ಇರುತ್ತೆ ಅದು.
ವ್ಯಾಲಿಡ್, ಖಂಡಿತ ವ್ಯಾಲಿಡ್.
ಓಕೆ.
ಹಾಗಾಗಿ ಸ್ನೇಹಿತರೆ, ಬೆಂಗಳೂರಲ್ಲಿ ಸೈಟ್ ಖರೀದಿ ಮಾಡೋಕ್ಕಿಂತ ಮುಂಚೆ ಎಚ್ಚರ ವಹಿಸಬೇಕು. ಸೈಟ್ ಖರೀದಿ ಮಾಡೋದ್ರಲ್ಲಂತೂ ಖಾಲಿ ಜಾಗ ಅಂತೂ ದಯಮಾಡಿ ಬಿಡಬೇಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. Thank you. Dharmasthala ಸಂಘ ಕಂಪ್ಲೀಟ್ ಆಗಿ ಅದು ಬೋಗಸೆ. RBI ನೀತಿ ನಿಯಮಗಳನ್ನ ಒಬ್ಬರು ಪಾಲನೆ ಮಾಡ್ತಾರೆ. ಇರುವಂತ ಮೈಕ್ರೋ ಫೈನಾನ್ಸ್ಗಳಿದೆಯಲ್ಲ, ಸಂಪೂರ್ಣವಾಗಿ ಬೋಗಸ್. ಅವು 20 ಜನರನ್ನ ಒಂದು ಗ್ರೂಪ್ ಮಾಡಿ 50-50 ಸಾವಿರ ರೂಪಾಯಿ ನಂಗೆ 20 ಜನಕ್ಕೆ ಒಂದು 10 ಲಕ್ಷ ರೂಪಾಯಿ ಸಾಲವನ್ನ ಕೊಡ್ತಾರೆ. ಒಬ್ಬರ ಹೆಸರಲ್ಲೂ ಅಥವಾ 10 ಲಕ್ಷ ಸಾಲ ಇರ್ತದೆ. ಆಮೇಲೆ ವಾರದ ಫೈನಾನ್ಸ್, ವಾರದ ಕಂತುಗಳಲ್ಲಿ ಫೈನಾನ್ಸ್ ಅನ್ನು ಕೊಡೋದಕ್ಕೆ ಯಾವುದೇ ಕಾನೂನುಗಳು ನಮ್ಮ ಭಾರತ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅಥವಾ ನಮ್ಮಲ್ಲಿ RBI ಯಾವುದೇ ನೀತಿ ನಿಯಮಗಳು ಕೊಟ್ಟಿಲ್ಲ. ಧರ್ಮಸ್ಥಳ ಸಂಘ ಕಂಪ್ಲೀಟ್ ಆಗಿ ಅದು ಬೋಗಸೆ. ಏನು ಶ್ರೀಶಕ್ತಿ ಸಂಘಗಳು ಅಂತ ಮಾಡಿಕೊಂಡು ಹೆಣ್ಣು ಮಕ್ಕಳಿಗೆ ಅದು ಗ್ರಾಮಾಂತರ ಪ್ರದೇಶಗಳಲ್ಲಿ ಸಾಲ ಕೊಡ್ತಿರುವಂತ ಮೈಕ್ರೋ ಫೈನಾನ್ಸ್ಗಳಿದೆಯಲ್ಲ, ಸಂಪೂರ್ಣವಾಗಿ ಬೋಗಸ್. ಅವು RBI ನೀತಿ ನಿಯಮಗಳನ್ನ ಒಬ್ರು ಪಾಲನೆ ಮಾಡ್ತಾ ಇಲ್ಲ. ಅವು ಏನಾಗಿದೆ ನೋಡಿ, ಯಾವುದೇ ಶ್ರೀಶಕ್ತಿ ಸಂಘಗಳಿದೆಯಲ್ಲ, ಇದು ಆಯ್ತು ಧರ್ಮಸ್ಥಳ ಸಂಘನೇ ಅಂತ ತಿಳ್ಕೊಳ್ಳೋಣ. ಏನಾಗಿದೆ ಅಂದ್ರೆ, ಈ ಶ್ರೀಶಕ್ತಿ ಸಂಘ ಸಾಲಗಳಲ್ಲಿ ತಗೊಂಡಿದ್ದೀರ ಮಹಿಳೆಯರು ಮತ್ತು ಪುರುಷರು ಆ ಫ್ಯಾಮಿಲಿನಲ್ಲಿ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿ, ಕಾನೂನು ಏನ್ ಹೇಳುತ್ತೆ, ಇವ್ರು ಏನ್ ಮಾಡ್ತಿದ್ದಾರೆ, ಕಾನೂನುಗಳನ್ನೆಲ್ಲ ವೈಲೇಷನ್ ಮಾಡಿ ಇವರು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇವರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ನೋಡಿ.
ಇವರು ಏನ್ ಮಾಡ್ತಾರೆ ಅಂದ್ರೆ ಒಂದು 20 ಜನರನ್ನ ಒಂದು ಗ್ರೂಪ್ ಮಾಡ್ತಾರೆ. 20 ಜನರನ್ನ ಒಂದು ಗ್ರೂಪ್ ಮಾಡಿ 55,000 ರೂಪಾಯಿ ನಂಗೆ 20 ಜನಕ್ಕೆ ಒಂದು 10 ಲಕ್ಷ ರೂಪಾಯಿ ಸಾಲವನ್ನು ಕೊಡ್ತಾರೆ. ಆ ಸಾಲ ಅಕೌಂಟ್ ಪಾಸ್ಬುಕ್ ಅಲ್ಲಿ ಯಾವ ರೀತಿ ತೋರಿಸ್ತಾ ಇರ್ತಾರೆ ಗೊತ್ತಾ? ಒಬ್ಬರ ಹೆಸರಿನಲ್ಲೂ 10-10 ಲಕ್ಷ ಸಾಲ ತೋರಿಸ್ತಾ ಇರ್ತಾರೆ. ಹೇಗೆ ಕಾನೂನು? ಆಮೇಲೆ ದಯಮಾಡಿ ಜನ ಅರ್ಥ ಮಾಡ್ಕೊಳ್ಳಿ, ನಮ್ಮ RBI ನಿಯಮದ ಪ್ರಕಾರ ಯಾವುದೇ ಲೈಸೆನ್ಸ್ ಹೊಂದಿರುವವರು 2,000 ಮೇಲೆ ಕ್ಯಾಶ್ ಟ್ರಾನ್ಸಾಕ್ಷನ್ ಮಾಡೋ ಹಾಗಿಲ್ಲ. ಆಮೇಲೆ ಕಂಪ್ಯೂಟರೈಸ್ಡ್ ಬಿಲ್ಗಳನ್ನೇ ಕೊಡಬೇಕು. ಇವ್ರು ನೋಡಿ ಬುದ್ಧಿವಂತರು ಏನ್ ಮಾಡ್ತಾರೆ ಅಂದ್ರೆ, ಸರ್ಕಾರದಿಂದ ಟ್ಯಾಕ್ಸ್ ಅಲ್ಲಿ ಇದಾಗೋದಕ್ಕೆ, ಸರ್ಕಾರಕ್ಕೆ ತೆರಿಗೆನಲ್ಲಿ ಮೋಸ ಮಾಡೋದಕ್ಕೆ, ನಿಮಗೆ ಕೊಡುವಾಗ ಮಾತ್ರ ಅಕೌಂಟ್ ಹಾಕ್ತಾರೆ ದುಡ್ಡನ್ನ, ಕೊಡುವಾಗ ಮಾತ್ರ ಪ್ರತಿಯೊಬ್ಬರಿಗೂ ಅಕೌಂಟ್ ಅಲ್ಲಿ ಹೋಗಿದೆ. ಬಟ್ ರಿಸೀವ್ ಮಾಡ್ತಾರಲ್ಲ, ರಿಸೀವ್ ಮಾಡಿದಾಗ ಮಾತ್ರ ಫುಲ್ ಕ್ಯಾಶ್ ಅಲ್ಲೇ ರಿಸೀವ್ ಮಾಡುವಂಥದ್ದು. ಇದು ಕಾನೂನಲ್ಲಿ ಎಲ್ಲಿದೆ? ಇದು ಧರ್ಮಸ್ಥಳ ಸಂಘ ಆಗ್ಲಿ, ಯಾವುದೇ ಮೈಕ್ರೋ ಫೈನಾನ್ಸ್ ಆಗ್ಲಿ, ಇದು ಇಲ್ಲಿಗಲ್ ಅಲ್ಲದೆ ಇನ್ನೇನು? ಅದರಲ್ಲೂ ಸರ್ಕಾರಕ್ಕೆ ಸೆಡ್ ಬೇರೆ ಹೊಡೆಯುವಂಥದ್ದು. ನಮ್ಮ ಸಂಘ ಏನಿಲ್ಲ, ಲಕ್ಷ ಫೈನಾನ್ಸ್ ಗಳನ್ನ ಮಾಡಿದೆ, ಗ್ರಾಮದ ಮಹಿಳೆಯರನ್ನ ಸಬಲೀಕರಣ ಮಾಡಿದೆ. ಆಮೇಲೆ ವಾರದ ಫೈನಾನ್ಸ್ ಗಳನ್ನು, ವಾರದ ಕಂತುಗಳಲ್ಲಿ ಫೈನಾನ್ಸ್ ಅನ್ನ ಕೊಡೋದಕ್ಕೆ ಯಾವುದೇ ಕಾನೂನುಗಳು ನಮ್ಮ ಭಾರತ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅಥವಾ ನಮ್ಮಲ್ಲಿ RBI ಯಾವುದೇ ನೀತಿ ನಿಯಮಗಳು ಕೊಟ್ಟಿಲ್ಲ. ಲೈಸೆನ್ಸ್ ಅನ್ನ ತಗೊಂಡಿರೋರು ಮಾಸಿಕ ಅಂದ್ರೆ ತಿಂಗಳ ಕಂತುಗಳಲ್ಲೇ ಕೊಡಬೇಕು. ಮತ್ತೆ ಇದು ಎಲ್ಲ ಬೋಗಸ್ ಅಲ್ಲದೆ ಇನ್ನೇನು? ಈಗ ಒಂದು 10 ಲಕ್ಷ ರೂಪಾಯಿ ಒಂದು ಸಂಘಕ್ಕೆ ಸಾಲ ಕೊಟ್ರು ಅಂತ ತಿಳ್ಕೊಳ್ಳಿ, ರಿಸೀವಿಂಗ್ ಕೆಪಾಸಿಟಿ ಎಲ್ಲ ಕ್ಯಾಶ್ ಅಲ್ಲೇ ಇಸ್ಕೋತಾರೆ. ಎಷ್ಟು ಲಕ್ಷ ಕೋಟಿ ಆಯ್ತು? ಒಂದು ವಾರಕ್ಕೆ ಒಂದು ಸಂಘದಲ್ಲಿ 10 ಲಕ್ಷ ಕೋಟಿ 1 ಲಕ್ಷ ಇಸ್ಕೋತಿದಾರಲ್ಲ, 1 ಲಕ್ಷ ಪ್ಲಸ್ ಇಂಟ್ರೆಸ್ಟ್ ಮತ್ತೊಂದು ಮತ್ತೊಂದು ಎಲ್ಲ ಇಸ್ಕೋತಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಲಕ್ಷ ಕೋಟಿ ಆಯ್ತು? ಇದನ್ನ ಯಾಕೆ ಸರ್ಕಾರ ಕೇಳ್ತಾ ಇಲ್ಲ? ತೆರಿಗೆ ವಂಚನೆ ಇದು. ಒಬ್ರಿಗೂ ಬಿಲ್ ಕೊಟ್ಟಿಲ್ಲ. ನಾವು ಕನ್ಸ್ಯೂಮರ್ ಕೋರ್ಟ್ಗೋ ಅಥವಾ ಕಮರ್ಷಿಯಲ್ ಕೋರ್ಟ್ಗೋ ಕೇಸ್ ಹಾಕೋಣ ಅಂತಂದ್ರೆ ಒಬ್ಬ ಗ್ರಾಹಕನ ಹತ್ರ ಒಂದು ಡಾಕ್ಯುಮೆಂಟ್ಸ್ ಇಲ್ಲ. ಮಾಡಿದಿರ ನೀವು? ಒಬ್ರಿಗೊಂದು ಸ್ಯಾಂಕ್ಷನ್ ಲೆಟರ್ ಅನ್ನ ಕೊಟ್ಟಿಲ್ಲ, ಒಬ್ರಿಗೊಂದು ಪಾಸ್ಬುಕ್ ನ ಕೊಟ್ಟಿಲ್ಲ. ನಿಮ್ಗೆ ದುಡ್ಡನ್ನ ಕಟ್ಟಿದ ಮೇಲೆ ಒಂದು ರೆಸಿಪ್ಟ್ ಕೊಡಲ್ಲ, ಒಂದು ವೋಚರ್ ಕೊಡಲ್ಲ, ಒಂದು ಲೆಡ್ಜರ್ ಬುಕ್ ಇಲ್ಲ. ಇನ್ ಯಾವ ಮೈಕ್ರೋ ಫೈನಾನ್ಸ್ ಮೇಂಟೈನ್ ಮಾಡ್ತೀರ ನೀವು? RBI ಹಿಂಗೆ ಹೇಳಿದ್ಯಾ? RBI rules and regulation ಹಿಂಗೆ ಹೇಳ್ಬಿಟ್ಟು ದುಡ್ಡು ದಂಧೆ ಮಾಡಿ ಅಂತ ಹೇಳಿದಾರ? ವಾರಕ್ಕೆ ಫೈನಾನ್ಸ್ ಅನ್ನ ಕೊಟ್ಬಿಟ್ಟು ವಾರದ ಕಂತಿನಲ್ಲಿ ನೀವೇನಾದ್ರು ಕಟ್ಲಿ ಅಂದ್ರೆ ವಾರದ ಕಂತು ಮೇಲೆ ಬಡ್ಡಿ ಹಾಕೋದಕ್ಕೆ ನಿಮ್ಗೆ ಯಾವ ಕಾನೂನು ಹೇಳಿದೆ? ಬ್ಯಾಂಕಿಂಗ್ ಲಾ ಏನಾದ್ರು ಹೇಳಿದ್ಯಾ? ಪೇಮೆಂಟ್ ಸೆಟಲ್ಮೆಂಟ್ ಆಕ್ಟ್ ಅನ್ನು ಹೇಳಿದ್ಯಾ ಅದ್ರಲ್ಲಿ?
ಆಮೇಲೆ ಈ ರಿಕವರಿ ಎಲ್ಲ ಇದೆಯಲ್ಲ ನೋಡಿ, ನಾ ಹೇಳ್ತಿರುವಂತದ್ದು ಆ 7 ದಿನ ಕೊಡೋದು ಮೋಸ, ಆಮೇಲೆ ಕ್ಯಾಶ್ ಅಲ್ಲಿ ಪೇಮೆಂಟ್ ರಿಸೀವ್ ಮಾಡೋದು ಮೋಸ. ಆಮೇಲೆ ಇವ್ರದ್ದು ಧರ್ಮ ಯಾವುದೇ ಸಂಘಗಳದ್ದು ನೋಡಿಬೇಕಾದ್ರೆ ಆ ಕಲೆಕ್ಷನ್ ಏಜೆಂಟ್ ರಿಕವರಿ ಇರ್ತಾರಲ್ಲ, ಬೆಳಿಗ್ಗೆ 7 ಗಂಟೆಗೆ ಬರ್ತಾರೆ ಮನೆ ಹತ್ರ. ಯಾವುದೇ ಹಳ್ಳಿಗಳಲ್ಲಾಗ್ಲಿ ಬೆಳಿಗ್ಗೆ 7ರಿಂದ 8 ಗಂಟೆ ಅಷ್ಟೊಂದು ಬಂದು ಕೊಟ್ಟು ಕೊಡೋಬೇಕು ಅವರು. ಬೆಳಿಗ್ಗೆ ಎದ್ದು ಕೂಡಲೇ 7 ಗಂಟೆಗೆ 8 ಗಂಟೆಗೆ ಹೋಗಿ ರಿಕವರಿ ಮಾಡಂತೆ ಯಾವ ಕಾನೂನು ಹೇಳಿದೆ ನಿಮ್ಗೆ? ಆಮೇಲೆ ಮಾಡೋರೆಲ್ಲ ಅಫಿಷಿಯಲ್ ಆಗಿ ಹಾಕೊಂಡ್ ಬರ್ತಾರೆ, ಕ್ಲೀನ್ ಆಗಿ ಇನ್ಶರ್ಟ್ ಪ್ಯಾಂಟು ಶರ್ಟ್ ಹಾಕೊಂಡು ಇನ್ಶರ್ಟ್ ಮಾಡ್ಕೊಂಡ್ ಬರ್ತಾರೆ. ಬಟ್ ಮಾತಾಡೋದೆಲ್ಲ ರೌಡಿಸಮ್. ಆಮೇಲೆ ಕಾನೂನು ದಯಮಾಡಿ ಜನಗಳಿಗೆ ನಾನು ಒಂದು ಮಾತು ಹೇಳ್ತೀನಿ ಕೇಳಿ, ಅರ್ಥೈಸ್ಕೊಳ್ಳಿ. ಈಗ ನೀವು 10 ಜನಕ್ಕೆ ಸಾಲ ಕೊಟ್ಟಿರ್ತಾರೆ ಅವರು, 9 ಜನ ಸಾಲ ಕಟ್ತೀರ, ಒಬ್ಬ ಕಟ್ಲಿಲ್ಲ ಅಂದ್ರೆ ಎಲ್ಲರೂ ಸೇರಿಸಿ ಆ ಸಾಲವನ್ನ ತುಂಬಬೇಕಂತೆ. ಇದು ಯಾವ್ದ್ರಿ ಕಾನೂನು? ಎಲ್ಲಿದೆ ರೀ ಕಾನೂನು ಇದು? ಎಂತ ಕಾನೂನು ರೀ ಇದು? ಎಷ್ಟು ಮಟ್ಟಿಗೆ ನಮ್ಮ, ಆಮೇಲೆ ನಮ್ಮ ಸರ್ಕಾರ ಏನಿದೆ ಗೊತ್ತಾ, ನಮ್ಮ RBI ನೀತಿ ನಿಯಮಗಳೇನಿದೆ ಗೊತ್ತಾ? ಆದಾಯ ಇರುವಂತಹ ವ್ಯಕ್ತಿಗಳಿಗೆ ನೋಡ್ಕೊಂಡು ಆ ಆದಾಯದ ಮೇಲೆ ಒಂದು 50% ಸಾಲ ಕೊಡಿ ಅಂತ ಇರುವಂತದ್ದು. ನೀವು 10 ಬ್ಯಾಂಕಲ್ಲಿ ತಗೊಂಡು ಸಾಲನ, ಬಟ್ ಅವನ ಆದಾಯಕ್ಕೆ 50% ಇರ್ಬೇಕಷ್ಟೇ. ನೀವು ಆದಾಯವೇ ಇಲ್ಲದಿರುವಂತಹ ಹೆಣ್ಣು ಮಕ್ಕಳಿಗೆ ಸಾಲ ಕೊಟ್ಟು, ವ್ಯವಸಾಯ ಮಾಡುವಂತ ಹೆಣ್ಣು ಮಕ್ಕಳಿಗೆ ಸಾಲವನ್ನ ಕೊಟ್ಟು, ವಾರದ ಕಂತುಗಳಲ್ಲಿ ಮೀಟರ್ ಬಡ್ಡಿ ದಂಧೆ ಮಾಡಿ ಜನಗಳಿಗೆ ನೀವು ರಕ್ತವನ್ನು ಹೀರ್ತೀರಾ ಅಂದ್ರೆ ಮಂಜುನಾಥೇಶ್ವರ ನಿಮ್ಮನ್ನ ಸುಮ್ಮನೆ ಬಿಡ್ತಾನೆ. ಆ ದೇವರ ಹೆಸರಿನಲ್ಲಿ ಯಾಕ್ರಿ ಬಡ್ಡಿ ದಂಧೆಗಳನ್ನ ಮಾಡ್ತೀರಾ? ನಿಮ್ಗೆ ಭಗವಂತ ಸಾಕಷ್ಟು ಕೊಟ್ಟಿದ್ದಾನೆ, ಸಾಕಷ್ಟು ಆದಾಯ ಇದೆ. ಈ ಶ್ರೀಶಕ್ತಿ ಸಂಘಗಳಲ್ಲಿ ಅದ್ಯಾವುದೋ ಸಂಗ್ರಹ, ಕಾವೇರಿ ಕಲ್ಪತರು, ಮತ್ತೊಂದು ಮಗದೊಂದು, ಒಂದು 100 ಶ್ರೀಶಕ್ತಿ ಸಂಘಗಳಿದೆ ಇವತ್ತು. ದಯಮಾಡಿ ಆದಾಯ ಇಲ್ಲದೆ ಇರುವಂತಹ ಹೆಣ್ಣು ಮಕ್ಕಳಿಗೆ ಸಾಲವನ್ನ ಕೊಡಬೇಡಿ, ಕೊಟ್ಟ ಮೇಲೆ ರಿಕವರಿ ಮಾಡಬೇಡಿ. ಈ ರೀತಿ ದೌರ್ಜನ್ಯದ ರಿಕವರಿ ಅಂತೂ ಮಾಡಲೇಬೇಡಿ. ಕಾನೂನುಬದ್ಧವಾಗಿ ಬೆಳಿಗ್ಗೆ ಡ್ಯೂಟಿ ಅವರ್ಸ್ ಏನಿದೆ, working hours, banking working hours 9:30ಯಿಂದ ಏನು 5:30 ಇದೆ, ಆ ಅಪ್ರಾಕ್ಸಿಮೇಟ್ ಟೈಮಲ್ಲಿ ನೀವು ರಿಕವರಿಯನ್ನ ಮಾಡಿ. ಸಂಜೆ 8 ಗಂಟೆಗೆ ಮನೆಗೆ ಹೋಗೋದಂತೆ, ಬೆಳಿಗ್ಗೆ 6 ಗಂಟೆಗೆ ಮನೆಗೆ ಹೋಗೋದಂತೆ, ಅಲ್ಲಿ ಹೋಗಿ ಗ್ರಾಹಕರಿಗೆ ದೌರ್ಜನ್ಯ ಮಾಡಿ ವಸೂಲಿ ಮಾಡೋದಂತೆ, ಜನಗಳಿಗೆ ಕಿರುಕುಳ ಕೊಟ್ಟಿ ಕೊಟ್ಟಿ ಊರು ಬಿಡಿಸ್ಬಿಡುವುದಂತೆ. ಯಾರು ಹೇಳಿರೋದು ನಿಮ್ಗೆ? ಯಾವ ಕಾನೂನು ಹೇಳಿದೆ ಮಿಸ್ಟರ್? ಏನದು SSG ಅಂತೇನೋ ಬರ್ತಾರಂತೆ, ಅದೇನೋ CSG SSG ASG, ಬಡ ಅವರ ಅಧಿಕಾರಗಳು ನಮ್ಮ ಫೀಲ್ಡ್ ಅಲ್ಲಿ. ಸಾರ್ವಜನಿಕರ ರಕ್ತವನ್ನ ಹೀಗೆ ದುಡ್ಡು ಮಾಡ್ಬೇಕಾ ನೀವು?
RBI rules ಎಲ್ಲ ವೈಲೇಷನ್ ಮಾಡಿ ನೀವು ದುಡ್ಡು ಮಾಡ್ತಾ ಇದ್ದೀರಾ, ಬಡ್ಡಿ ದಂಧೆ ಮಾಡ್ತಾ ಇದ್ದೀರಾ. ಮಾನ್ಯ ರಾಜ್ಯ ಸರ್ಕಾರ, ನಮ್ಮ ಗ್ರಾಹಕರ ಪರವಾಗಿ, ಸಾರ್ವಜನಿಕರ ಪರವಾಗಿ ನಾನು ವಿನಂತಿ ಮಾಡೋದೇನಂದ್ರೆ, ನೀವು ಮಾಡ್ತಾ ಇರೋದು ಖಂಡಿತ ಒಳ್ಳೇದಿದೆ. ಈ ಮೈಕ್ರೋ ಫೈನಾನ್ಸ್ ಗಳನ್ನ ನಿಲ್ಲಿಸ್ಬಿಟ್ರೆ ಇನ್ನೂ ಒಳ್ಳೇದು. ಆಮೇಲೆ ಮನಿ ಲೆಂಡರ್ಸು, ಪಾನ್ ಬ್ರೋಕರು, ಮತ್ತೊಂದು ಮಗದೊಂದು ಎಲ್ಲ ಲೈಸೆನ್ಸ್ ಹೋಲ್ಡರ್ಸ್ ಇರ್ತಾರಲ್ಲ, ಎಲ್ಲ ಬಜಾಜ್ ಫೈನಾನ್ಸ್ ಅನ್ನ ನಿಲ್ಲಿಸ್ಬಿಡ್ರಿ. 36%, 40% ಇಂಟ್ರೆಸ್ಟ್ ಆಗ್ತಾರೆ. ಏನಿದ್ರ ಅರ್ಥ ಏನು? ಆ ಕ್ರೆಡಿಟ್ ಕಾರ್ಡ್ಗಳನ್ನು ವಿಪರೀತ ಎಲ್ಲ 32, 36%, ಹೋಮ್ ಲೋನ್ ಅಲ್ಲಿ 30%, ವೆಹಿಕಲ್ ಲೋನ್ ಅಲ್ಲಿ 27%, 32% ಆಗ್ತಾರೆ. ದಯಮಾಡಿ ರಾಜ್ಯ ಸರ್ಕಾರ ಮತ್ತು ನಮ್ಮ RBI ದಯಮಾಡಿ ಇದನ್ನೆಲ್ಲ ಮನಗಂಡು ಗ್ರಾಹಕರಿಗೆ ಮತ್ತು ಸಾರ್ವಜನಿಕರಿಗೆ ಒಳ್ಳೇದಾಗುವಂತ ಕಾನೂನುಗಳನ್ನ ತನ್ನಿ, ಗ್ರಾಹಕರ ಮೇಲೆ ದೌರ್ಜನ್ಯ ರಿಕವರಿ ಮಾಡದ ಹಾಗೆ ನಿಲ್ಲಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ಳಿ. Thank you. ವೆಹಿಕಲ್ಗಳನ್ನ ಸೀಸ್ ಮಾಡಬೇಡಿ. ಮಾನ್ಯ ಸರ್ಕಾರ ಇವತ್ತು ಸಾಲಗಾರರಿಗೆ ಒಂದ್ ಸ್ವಲ್ಪ ಕಾನೂನುಗಳನ್ನ ತರೋದಕ್ಕೆ ಮುಂದಾಗಿದೆ. ದಯಮಾಡಿ ನಮ್ಮ ಬೆಂಗಳೂರು ಕಮಿಷನರ್ ಆದಂತಹ ದಯಾನಂದ್ ಅವರಿಗೆ ನಾನು ಬೇಡ್ಕೊಳ್ಳೋದೇನಂದ್ರೆ, ನಮ್ಮ ಸಾರ್ವಜನಿಕರು ಮತ್ತು ಗ್ರಾಹಕರ ಪರವಾಗಿ ನಾನೊಂದು ಮನವಿಯನ್ನ ಮಾಡ್ಕೊಳ್ತೀನಿ. ಒಂದು ಕಂತು ಅಥವಾ ಎರಡು ಕಂತು ಕಟ್ಟಲಿಲ್ಲ ಅಂದ್ರೆ ನೋಡಿ, ನಮ್ಮ ಭಾರತ ದೇಶದಲ್ಲಿ ದಯಮಾಡಿ ಅಧಿಕಾರಿಗಳು, ಪೊಲೀಸ್ ಇಲಾಖೆ ದಯಮಾಡಿ ಅರ್ಥೈಸ್ಕೊಳ್ಬೇಕಾಗ್ತದೆ. ನಮ್ಮ ಭಾರತ ದೇಶದಲ್ಲಿ ಯಾರಾದ್ರೂ ಸಹ ಒಂದು ಕಾರು ಅಥವಾ ಒಂದು ಬೈಕ್ ಅನ್ನು ತಗೊಳ್ಬೇಕು ಅಂದ್ರೆ 99% ಭಾಗ ಲೋನ್ ಮೂಲಕನೇ ಹೋಗುವಂಥದ್ದು. ಲೋನ್ ಅನ್ನ ಪ್ರೊವೈಡ್ ಮಾಡಿಕೊಂಡು ಸಾಲದಲ್ಲಿ ಒಂದು ಗಾಡಿಯನ್ನ ಅಥವಾ ಕಾರು ಮತ್ತು ಟ್ರಕ್ ಮತ್ತೊಂದು ಮಗದೊಂದು ವೆಹಿಕಲ್ ಗಳನ್ನ ಪರ್ಚೇಸ್ ಮಾಡ್ತಾರೆ. ಆ ಬ್ಯಾಂಕ್ಗಳಿಗೆ ಸಾಲವನ್ನ ಕೊಡಿ ಅಂತಾನೆ ಹಕ್ಕುಗಳನ್ನ ಕೊಟ್ಬಿಟ್ಟು ಕೇಂದ್ರ ಸರ್ಕಾರ ಮತ್ತು RBI licence ಅನ್ನ ಕೊಟ್ಟು ಕಳಿಸಿರ್ತಾರೆ. ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಇವತ್ತು ಬ್ಯಾಂಕ್ ಅವರು ಮಾಡ್ತಿರುವ ಒಂದು ಹಗರಣ ಏನಂದ್ರೆ, ಗ್ರಾಹಕರು ಒಂದು ಕಂತು ಕಟ್ಟಿಲ್ಲ ಅಂದ್ರೆ, ದಯಮಾಡಿ ಆಫೀಸರ್ಗಳ ಅರ್ಥ ಮಾಡ್ಕೋಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್, ನಮ್ಮ ಟ್ರಾಫಿಕ್ ಅವರಾಗಿರ್ಬೋದು, ನಮ್ಮ ಯಾರು ಅಧಿಕಾರಿಗಳಿಂದ ಅರ್ಥ ಮಾಡ್ಕೊಳ್ಳಿ. ಈ ರೋಡ್ ಸೈಡ್ ಅಲ್ಲಿ ನಿಂತಿರ್ತಾರೆ, ರೋಡ್ ಸೈಡ್ ಅಲ್ಲಿ ಒಂದ್ ನಾಲ್ಕೈದು ಜನ ರೌಡಿಗಳ ತರ ನಿಂತಿರ್ತಾರೆ. ಗಾಡಿ ಒಂದ್ EMI ಕಟ್ಟಲಿಲ್ಲ ಅಂದ್ರೆ ಹೆಂಡತಿ ಮಕ್ಕಳು ಕೂತಿರೋಂತ ಜಾಗದಲ್ಲಿ ಗಾಡಿಯಿಂದ ಇಳಿಸ್ಬಿಟ್ಟು ಸೀಸ್ ಮಾಡ್ಕೊಂಡು ಹೋಗ್ತಾರೆ. ಯಾರು ಇವ್ರಿಗೆ ಅಧಿಕಾರ ಕೊಟ್ಟಿರೋದು? ದಯಮಾಡಿ ವೆಹಿಕಲ್ ಗಳನ್ನ ಸೀಸ್ ಮಾಡಿದಿರ ಹಾಗೆ ಮಾನ್ಯ ಸರ್ಕಾರ ಏನಾದ್ರು ಒಂದು ಕ್ರಮ ಜರುಗಿಸಿ. ಮೈಕ್ರೋ ಫೈನಾನ್ಸ್ ಇಂದ ಜನಗಳು ಬೇಸತ್ತಿದ್ರು, ಅದರ ಕಿರುಕುಳ ಜಾಸ್ತಿ ಆಗಿತ್ತು, ಸರ್ಕಾರದ ಗಮನಕ್ಕೆ ಬಂದಿದೆ, ಓಕೆ. ಆದ್ರೆ ವೆಹಿಕಲ್ ಸೀಸ್ ಮಾಡೋದು ಮತ್ತು ಮನೆಗಳ ಮೇಲೆ ಸಾಲ ತಗೊಂಡಿರ್ತಾರಲ್ಲ, ಮನೆಗಳ ಮೇಲೆ ಸಾಲ ತಗೊಂಡು ಸರ್ಫೇಸ್ ಆಕ್ಟ್ ನ ಮಿಸ್ಯೂಸ್ ಮಾಡಿಕೊಂಡು ಆ ಮನೆಗಳು ಮತ್ತು ಗಾಡಿಗಳನ್ನ ಸೀಸ್ ಮಾಡುವಂತ ವಿಚಾರಗಳು ಇವತ್ತು ಪ್ರತಿ ಮನೆಗಳು ಮತ್ತು ಪ್ರತಿಯೊಂದು ವ್ಯಕ್ತಿಗಳಿಗೂ ಇದು ತುಂಬಾ ಬೇಸತ್ವ.
ದಯಮಾಡಿ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಮನವಿ ಮಾಡುವಂಥದ್ದು, ಈ ಅನಧಿಕೃತವಾಗಿ ಆಮೇಲೆ ಏಜೆನ್ಸಿ ಒಂದು ಬ್ಯಾಂಕಿನ ಅಧಿಕಾರಿಗಳನ್ನು ಬಿಟ್ಟು ಏಜೆನ್ಸಿಗಳಿಗೆ ವಹಿಸಿ ಆ ರೌಡಿಗಳಿಗೆ, ಆ ಏಜೆನ್ಸಿಗಳ ಕೆಲಸ ಮಾಡ್ತವರೆಲ್ಲ ರೌಡಿಗಳೇ, ಅಲ್ಲ ಪುಂಡ್ರು ಪೋಕ್ರು ಕೆಲಸ ಮಾಡ್ತಾ ಇರ್ತಾರೆ. ಒಂದು ಕಂತು ಕಟ್ಟಲಿಲ್ಲ ಮನೆ ಮುಂದೆ ನಿಂತ್ಕೊಂಡು ಜಗಳ ಮಾಡ್ತಾ ಇರ್ತಾರೆ. ಏಯ್ ಸಾಲ ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ನಿನ್ ಯಾಕೆ ಬೇಕು ಸಾಲ, ನಿನ್ ಯೋಗ್ಯತೆ ಹಂಗೆ ಹಿಂಗೆ. ಅವನ್ ಯಾವ್ದೋ ಒಂದು ನಿನ್ನೆ ಒಂದು ಆಡಿಯೋ ರೆಕಾರ್ಡ್ ಕೇಳಿಸ್ಕೊಂಡು ಯಾರು ಆ ಹೆಣ್ಮಗಿಗೆ, ಏಯ್ ನನ್ನ ಹತ್ರ ಕಳಿಸು ನೀನ್ ಹೆಂಡ್ರನ್ನ, ಏನ್ ಇವೆಲ್ಲ ಕಾನೂನಲ್ಲಿ ಯಾರು ಅವಕಾಶ ಕೊಟ್ಟಿರೋದು ಇವೆಲ್ಲ? ಆಮೇಲೆ ಗ್ರಾಹಕರು ನಿಮ್ಮ ಹಕ್ಕುಗಳನ್ನ ಕಳ್ಕೋಬೇಡಿ. ನೀವು ಅಗ್ರಿಮೆಂಟ್ಗೆ ಸಿಗ್ನೇಚರ್ ಹಾಕಿದ ಕೂಡಲೇ ನಾವೆಲ್ಲ ಹಕ್ಕುಗಳನ್ನ ಕಳ್ಕೊಂಡಿದೀವಿ ಅಂತಲ್ಲ. ನಿಮ್ಗೆ ಕಾನೂನು ಒಂದಷ್ಟು ಅಧಿಕಾರಗಳನ್ನ ಕೊಟ್ಟು ಕಳಿಸಿದೆ. ಗ್ರಾಹಕರಿಗೆ ಹಕ್ಕುಗಳಿದೆ. ಸಾಲ ಮಾಡ್ಕೊಂಡಿಡ್ಕೆನೆ ಊರ್ ಬಿಟ್ಟು ಹೋಗುವಂಥದ್ದು, ಸುಸೈಡ್ ಮಾಡ್ಕೊಳ್ಳುವಂಥದ್ದು ಮತ್ತೊಂದು ಅದೊಂದು ಅಲ್ಲ. ನಿಮ್ಮನ್ನ ಕಾಪಾಡೋಕೆ ಅಂತಾನೆ ಗ್ರಾಹಕರ ಕಾಯ್ದೆಗಳಿದೆ, RBI ನೋಟಿಫಿಕೇಶನ್ಗಳಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ದಯಮಾಡಿ ಬಳಸ್ಕೊಳ್ಳಿ. ಹಾಗಾಗಿ ಈ ಸೀಸರ್ಗಳಿಗೆ ಹೇಳುವಂಥದ್ದು, ಏಜೆನ್ಸಿಗಳಿಗೆ ಹೇಳುವಂಥದ್ದು, ಕರೆಕ್ಟ್ ಆಗಿ ನೀವು ವೆಹಿಕಲ್ಗಳನ್ನ ಸೀಸ್ ಮಾಡಬೇಕು ಅಂದ್ರೆ ಅದು NP ಆಗಿರ್ಬೇಕು. ಕೋರ್ಟ್ ಅಲ್ಲಿ, ಆರ್ಬಿಟ್ರೇಷನ್ ಕೋರ್ಟ್ ಅಲ್ಲಿ ಅಥವಾ ಕಮರ್ಷಿಯಲ್ ಕೋರ್ಟ್ ಅಲ್ಲಿ ಆರ್ಡರ್ ಅನ್ನ ತಗೊಂಡ ಮೇಲೆ ನೀವು ಸೀಸ್ ಮಾಡಿ, ರೀಪೊಸಿಷನ್ ಆಫ್ ವೆಹಿಕಲ್ ಮಾಡಿ, ಅಭ್ಯಂತರ ಇಲ್ಲ. ಬಟ್ ಆದ್ರೆ ರೋಡ್ ಸೈಡ್ ಅಲ್ಲಿ ನಿಂತ್ಕೊಂಡು ಗ್ರಾಹಕರಿಗೆ ತೊಂದರೆ ಕೊಟ್ಕೊಂಡು ರೌಡಿಸಮ್ ಮಾಡ್ಕೊಂಡು ವೆಹಿಕಲ್ ಸೀಸ್ ಮಾಡಿ ಅದನ್ನ ತಗೊಂಡು ಯಾವ್ದು ಶೆಡ್ ಒಳಗೆ ನಿಲ್ಲಿಸಿ, ಯಾವುದು ದಾಖಲಾತಿಗಳಿಲ್ಲ. ಇವತ್ತು ಶೆಡ್ ತಗೊಂಡು ನಿಲ್ಲಿಸ್ತಾರೆ. ಶೆಡ್ ಏನ್ ಡಾಕ್ಯುಮೆಂಟ್ಸ್ ಇದೆ? ಶೆಡ್ಗಳಿಗೆ ಲೈಸೆನ್ಸ್ ಕೊಟ್ಟಿರೋ ಯಾರು? ಯಾವ ಪ್ರಾಧಿಕಾರ ಲೈಸೆನ್ಸ್ ಕೊಟ್ಟಿದೆ ಶೆಡ್ಗೆ? ಮನೆ ಲೋಕಲ್ ಅಲ್ಲಿ ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ ಇದಿದೆ. ಇನ್ಸ್ಪೆಕ್ಟರ್ ಅವರು ದಯಮಾಡಿ ವಿಚಾರ ಮಾಡಬೇಕು. ಆ ಎಲ್ಲೆಲ್ಲ ಸೀಸ್ ಮಾಡ್ಕೊಂಡು ಬಂದಿರೋದೆಲ್ಲ ತಗೊಂಡೋಗಿ ನಿಲ್ಲಿಸ್ಕೊತಾರೆ. ಒಂದು ಸೀಸಿಂಗ್ ಏರಿಯಾ ಯಾರ್ಡ್ಗಳಿದೆ. ಸೀಸಿಂಗ್ ಆ ವೆಹಿಕಲ್ ಎಲ್ಲ ತಗೊಂಡು ಹಾಕೋದಕ್ಕೆ ಪರ್ಮಿಷನ್ ಯಾವ ಅಧಿಕೃತ ಪ್ರಾಧಿಕಾರ ಲೈಸೆನ್ಸ್ ಕೊಡೋದು? ಯಾವ್ಯಾವ ವೆಹಿಕಲ್ ತಂದು ಹಾಕ್ಸೋದಕ್ಕೆ ಎಲ್ಲ ರಾಬ್ರಿ ಮಾಡ್ಕೊಂಡ್ ಬಂದ್ ಹಾಕಿರ್ತಾರೆ, ಥ್ರೆಟನ್ ಮಾಡ್ಕೊಂಡ್ ಬಂದ್ ಹಾಕಿರ್ತಾರೆ, ಥೆಫ್ಟ್ ಮಾಡ್ಕೊಂಡ್ ಬಂದ್ ಹಾಕಿರ್ತಾರೆ. ಕಾನೂನ ಕೇಳೋರು ಯಾರು? ಪಾಪ ಬಡವರು ಒಂದ್ ಗಾಡಿ ತಗೊಂಡು ಮಾನ ಮರ್ಯಾದೆ ಹೋಗ್ತಾರೆ ಅಂತ ಬಿಡ್ತಾರೆ. ಮಾನ್ಯ ಅಧಿಕಾರಿಗಳು ಇದರ ವಿರುದ್ಧ ಎಚ್ಚೆತ್ತುಕೊಳ್ಬೇಕಾಗ್ತದೆ. ದಯಮಾಡಿ ಗ್ರಾಹಕರ ಪರವಾಗಿ ನೀವು ಕೆಲಸ ಮಾಡಿ, ಸಾರ್ವಜನಿಕರ ಪರವಾಗಿ ನೀವು ಕೆಲಸ ಮಾಡಿ. ಆಮೇಲೆ ರೋಡ್ ಸೈಡ್ ನಿಂತ್ಕೊಂಡು ವೆಹಿಕಲ್ ಸೀಸ್ ಮಾಡೋದನ್ನ ದಯಮಾಡಿ ಸೀಸರ್ಗಳು ನಿಲ್ಲಿಸಬೇಕು. ಆ ಏಜೆನ್ಸಿಗಳಿಗೂ ಮನವಿ ಮಾಡೋದು, ದಯಮಾಡಿ ಇಲ್ಲದೆ ಇರೋದೆಲ್ಲ ನಿಮ್ಗೆ ಕಮಿಷನ್ ಜಾಸ್ತಿ ಆಗುತ್ತೆ ಅನ್ನೋ ಆಸೆಗೋಸ್ಕರ ಗ್ರಾಹಕರ ಮೇಲೆ ಹೊಡೆತ ಹಾಕ್ಬೇಡಿ, ಬಾಯಿಗೆ ಬಂದಂಗೆ ಬೈಬೇಡಿ, ಹಿಂಸೆ ಕೊಡಬೇಡಿ. ಅವ್ರೇನ್ ಯಾರು ಅಂತಾರೆ, ನಿಧಾನ ಕಟ್ಕೋತಾರೆ. ಕಟ್ಲಿಲ್ಲ ಕಾನೂನು ಇದೆ ರಿಕವರಿ ಮಾಡೋದಕ್ಕೆ. ಎಲ್ಲಾ ತರದಾದ ಅವಕಾಶಗಳಿದೆ. ಬ್ಯಾಂಕಿಗೆ ಸಾಲ ಕಟ್ಟಲಾಗದೆ ನುಸುಳಿಕೊಳ್ಳುವಂತ ಪ್ರಯತ್ನ ಯಾವುದೇ ಕಾರಣಕ್ಕೂ ಮಾಡೋದಕ್ಕಾಗಲ್ಲ. ಬಟ್ ಅದಕ್ಕೊಂದು ಸಮಯಾವಕಾಶ ಬೇಕಾಗ್ತದೆ. ಸಮಯಾವಕಾಶವನ್ನ ಕೊಟ್ಟು ಸೀಸನ್ ಮಾಡ್ಕೊಳ್ಳಿ. ಆಮೇಲೆ ಹೋಮ್ ಲೋನ್ ವಿಚಾರದಲ್ಲೂ ಅಷ್ಟೇನೆ, ಮನೆ ಪಾಪ ಅವರು ಕಷ್ಟ ಬಿದ್ದು ಕಷ್ಟ ಬಿದ್ದು ಸೈಟ್ ತಗೊಂಡಿರ್ತಾರೆ. 30 ಲಕ್ಷ, 50 ಲಕ್ಷ, 1 ಕೋಟಿ ಸಾಲ ಹಾಕಿ ಮನೆಗಳನ್ನ ಕಟ್ಕೊಂಡಿರ್ತಾರೆ. ಒಂದ್ ಕಂತು ಎರಡು ಕಂತು ಕಟ್ಲಿಲ್ಲ ಅಂದ್ರೆ ಮನೆ ಮುಂದೆ ಹೋಗಿ ಜಗಳ ಮಾಡುವಂಥದ್ದು. ಪಾಪ ಅಲ್ಲಿ ಒಂದು ರೋಡಲ್ಲಿ ಯಾರೋ ಒಬ್ಬ ವ್ಯಕ್ತಿ ಒಂದು ರೋಡಲ್ಲಿ ಒಂದು ಮನೆ ಕಟ್ಕೊಂಡಿರ್ತಾನೆ ಅಂದ್ರೆ ಅವ್ರಿಗೆ ಆದಂತ ಗೌರವ ಇರುತ್ತೆ. ಅವ್ರು ಯಾವ ಲೆವೆಲ್ ಅಲ್ಲಿ ಇರ್ತಾರೋ, ಯಾವ ಕೆಲಸಗಳನ್ನ ಮಾಡ್ತಾ ಇರ್ತಾರೋ, ಸಮಾಜಕ್ಕೆ ಅವರ ಕೊಡುಗೆ ಏನಿದೆ, ಅವನ್ನೆಲ್ಲ ಏನು ಯೋಚನೆ ಮಾಡಲ್ಲ ಇವರು. ಸೀದಾ ಒಂದ್ ನಾಲ್ಕು ಜನ ಹೋಗ್ಬಿಡ್ತಾರೆ, ఏంದು ದಂಧೆ, ಮನೆಗಳ ಮುಂದೆ ಬಾಗ್ಲ ನಿಂತ್ಕೊಬಿಟ್ರೆ ನೀವು EMI ಕಟ್ಟಗಂಟ ಮನೆ ಬಿಟ್ಟು ಹೋಗೋದೇ ಇಲ್ಲ. ಯಾರು ಇವರೆಲ್ಲ ಸೀಸರ್ಗಳು, ಏಜೆಂಟ್ ಅವರಿಗಳೆಲ್ಲ ಯಾರು? ಮನೆ ಒಳಗಡೆ ಹೋಗಿ ಸೋಫಾ ಮೇಲೆ ಕೂತ್ಬಿಟ್ರೆ ಸೋಫಾ ಬಿಟ್ಟು ಎದ್ದೊಳೋದೇ ಇಲ್ಲ. ಯಾರು ನಿಮ್ಮ ಮನೆ ಮುಂದೆ ಜಗಳ ಮಾಡ್ತಾರೆ, ಯಾರು ನಿಮ್ಗೆ ಈ ರೀತಿ ಅವಾಚ್ಯ ಶಬ್ದಗಳಲ್ಲಿ ನಿಂದನೆ ಮಾಡ್ತಾರೆ, ನಿಮ್ಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಇದು ಮಾಡ್ತಾರೆ, ಇಮ್ಮಿಡಿಯೇಟ್ ಪೊಲೀಸ್ ಅವ್ರಿಗೆ ದೂರು ನೀಡಿ. ಇಮ್ಮಿಡಿಯೇಟ್ ಒದ್ದು ಎಳ್ಕೊಂಡೋಗಿ ಹತ್ತಿರದ ಪೊಲೀಸ್ ಸ್ಟೇಷನ್ ಕೊಡಿ, ಪೊಲೀಸವರು ಕ್ರಮ ಜರುಗಿಸ್ತಾರೆ. ಆಮೇಲೆ ದಯಮಾಡಿ ಹೇಳುವಂಥದ್ದು, ಆ ಬ್ಯಾಂಕ್ಗಳಿಗೆ, NBFC ಬ್ಯಾಂಕ್ಗಳು ಹೋಮ್ ಫೈನಾನ್ಸ್ ಮತ್ತೆ ವೆಹಿಕಲ್ ಫೈನಾನ್ಸ್ ಮಾಡ್ತಾರಲ್ಲ, ಒಂದ್ ಸ್ವಲ್ಪ ಕರುಣೆ ಮತ್ತು ಮಾನವೀಯತೆಯಿಂದ ಕೆಲಸ ಮಾಡಿ. ನಿಮ್ ದುಡ್ಡು ಅವನು ತಗೊಂಡು ಹೋಗೋದಿಲ್ಲ. ಅದಕ್ಕೆ ಕಾಲಾವಕಾಶ ಇದೆ. ನಿಮ್ಮಲ್ಲಿ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆಕ್ಟ್ ಇದೆ, RBI ನೋಟಿಫಿಕೇಶನ್ಗಳಿದೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ ಅಲ್ವಾ? ಮತ್ತೆ ಅದನ್ನ ಮೀರಿ ನೀವು ಯಾಕೆ ಈ ತರ ಅಮಾನವೀಯವಾಗಿ ವರ್ತನೆ ಮಾಡ್ತೀರ ಗ್ರಾಹಕರ ಜೊತೆಗೆ? ದಯಮಾಡಿ ಇದನ್ನೆಲ್ಲ ನಿಲ್ಲಿಸಬೇಕು. ಆಮೇಲೆ ಮಾನ್ಯ ರಾಜ್ಯ ಸರ್ಕಾರ ಮತ್ತು ನಮ್ಮ ಪೊಲೀಸ್ ಕಮಿಷನರ್ ಆದಂತವರು ವೆಹಿಕಲ್ ನ ಸೀಸ್ ಮಾಡದ ಹಾಗೆ ಮತ್ತು ಮನೆಗಳನ್ನ ಅನಧಿಕೃತವಾಗಿ ಸೀಸ್ ಮಾಡದ ಹಾಗೆ ಕಾನೂನುಗಳನ್ನ ತರಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you. ಬೆಂಗಳೂರಲ್ಲಿ ಸೈಟು ಮತ್ತೆ ಜಾಗವನ್ನ ಖಾಲಿ ಬಿಡಬೇಡಿ. ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಏನಾಗುತ್ತೆ, ಅನಧಿಕೃತ ಲೇಔಟ್ಗಳು ಜಾಸ್ತಿ ಆಗಿದೆ ಇವತ್ತು. ಒಂದಷ್ಟು ಜನ ಲ್ಯಾಂಡ್ ಲಾರ್ಡ್ ಇರ್ತಾರೆ, ಅವ್ರು ಯಾರೋ ಡೆವಲಪರ್ಸ್ಗೆ ಕೊಟ್ಬಿಡ್ತಾರೆ. ಡೆವಲಪ್ಮೆಂಟ್ ಮಾಡಿ ಪಂಚಾಯತಿ ಖಾತೆ ಮಾಡಿಸ್ಕೊಂಡಿದ್ದೀವಿ, ಆಗಿದೆ, ಅಪ್ರೂವಲ್ ಆಗಿದೆ, ಅಧಿಕಾರ ಇದಾಗಿದೆ, ಬರೀ ಬೋಗಸ್ಗಳನ್ನ ಮಾಡಿ, ಬರೀ ಬೋಗಸ್ಗಳನ್ನ ಮಾಡಿ ಲೇಔಟ್ ಅಲ್ಲಿರೋ ಸೈಟ್ಗಳನ್ನೆಲ್ಲ ನಿಮ್ಗೆ ಅನಧಿಕೃತವಾಗಿ ಮಾರಾಟ ಮಾಡ್ಬಿಟ್ಟಿದ್ದಾರೆ. ಬೆಂಗಳೂರಲ್ಲಿ ಸೈಟು ಮತ್ತೆ ಜಾಗವನ್ನ ಖಾಲಿ ಬಿಡಬೇಡಿ. ಸ್ನೇಹಿತರೆ, ಇವತ್ತು ನಾನು ಬೆಂಗಳೂರಲ್ಲಿ ಯಾಕೆ ಜಾಗವನ್ನ ಖಾಲಿ ಬಿಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಏನಾಗುತ್ತೆ, ಅನಧಿಕೃತ ಲೇಔಟ್ಗಳು ಜಾಸ್ತಿ ಆಗಿದೆ ಇವತ್ತು. ಏನಾಗುತ್ತೆ ಅಂದ್ರೆ, ಒಂದಷ್ಟು ಜನ ಲ್ಯಾಂಡ್ ಲಾರ್ಡ್ ಇರ್ತಾರೆ, ಅವ್ರು ಯಾರೋ ಡೆವಲಪರ್ಸ್ಗೆ ಕೊಟ್ಟಿರ್ತಾರೆ. ಆ ಡೆವಲಪರ್ ಹೆಸರಲ್ಲಿ ಅಗ್ರಿಮೆಂಟ್ ಆಗಿರುತ್ತೆ, ಶೇರಿಂಗ್ ಅಗ್ರಿಮೆಂಟ್ ಆಗಿರುತ್ತೆ, ಇಲ್ಲ ಒಂದಷ್ಟು ಅಗ್ರಿಮೆಂಟ್ ಹಾಕ್ಬಿಟ್ಟು ಒಂದಷ್ಟು ದುಡ್ಡುಗಳನ್ನ ಕೊಟ್ಬಿಟ್ಟು ಅಗ್ರಿಮೆಂಟ್ ಹಾಕೊಂಡಿರ್ತಾರೆ. ಆ ಅಗ್ರಿಮೆಂಟ್ ಬೇಸ್ಡ್ ಮೇಲೆ ಆ ಒಂದು ಜಾಗವನ್ನ ಡೆವಲಪ್ಮೆಂಟ್ ಅನ್ನ ಮಾಡ್ತಾರೆ. ಡೆವಲಪ್ಮೆಂಟ್ ಅನ್ನ ಮಾಡಿ ಪಂಚಾಯತಿ ಖಾತೆ ಮಾಡಿಸ್ಕೊಡ್ತೀನಿ, DC conversion ಆಗಿದೆ, ಬೈಯಪ್ಪ ಅಪ್ರೂವಲ್ ಆಗಿದೆ, ಇಲ್ಲ ಯಾವ್ದೋ ಒಂದು ಯೋಜನಾ ಪ್ರಾಧಿಕಾರ ಇದಾಗಿದೆ, ಬರೀ ಬೋಗಸ್ ಗಳನ್ನ ಮಾಡಿ ಲೇಔಟ್ ಅಲ್ಲಿರೋ ಸೈಟ್ಗಳನ್ನೆಲ್ಲ ನಿಮ್ಗೆ ಅನಧಿಕೃತವಾಗಿ ಮಾರಾಟ ಮಾಡಿಬಿಟ್ಟಿದ್ದಾರೆ. ಯಾಕೆಂದ್ರೆ ಇದು ಒಂದು ಲೇಔಟ್ ಅಲ್ಲಿ ಸೈಟ್ ತಗೊಂಡಿರುವಂತ ಗ್ರಾಹಕರಿಗೆ ಇದು ಆಗಿ ವಿಚಾರ ಗೊತ್ತಾಗಿದೆ. ಈಗ ಸರ್ಕಾರ ಏನ್ ಮಾಡಿದೆ, ಪ್ರತಿಯೊಂದು ಸೈಟಿಗೂ ಸಹ ಈ